ಹಲೋ ಬಂಧುಗಳೇ, ಶುಭವಂದನೆಗಳು. ಇದು ಕಸ್ತೂರಿರಂಗನ್ ವರದಿ ಉಚಿತ ಕಾನೂನು ಸಲಹೆ. ಹಲವಷ್ಟು ಮಂದಿ ಕೇಳಿದ್ರು, ಪ್ರಾಣಿಗಳಿಂದ ನಮಗೆ ಸಮಸ್ಯೆ ಆಗುವಾಗ ನಾವು ಇಲಾಖೆಗೆ ದೂರು ಕೊಡಬಹುದೇ, ಪ್ರಾಣಿಗಳಿಂದ ನಮಗೆ ಸಮಸ್ಯೆ ಆದಾಗ ಇಲಾಖೆಗೆ ದೂರು ಕೊಡಬಹುದೇ ಅಂತ ಕೇಳ್ತಾ ಇದ್ರು. ಕೆಲವಷ್ಟು ಮಂದಿ ಏನು ಹುಲಿಗಳು ಓಡಾಡುವಂತಹ ವಿಡಿಯೋಗಳನ್ನು ಕಳುಹಿಸಿಕೊಟ್ಟು ನಲ್ಲಿ ಕೇಳಿದ್ದಾರೆ. ಆದ್ದರಿಂದ ಪ್ರಾಣಿಗಳಿಗೆ ಮೂಲಭೂತ ಹಕ್ಕುಗಳಿವೆ, ಪ್ರಾಣಿಗಳನ್ನ ನಾವು ಓಡಿಸಬಹುದೇ ಅಥವಾ ಪ್ರಾಣಿಗಳನ್ನ ನಮ್ಮ ಕೃಷಿ ಜಾಗದಿಂದ ಹೊರದಬ್ಬಬಹುದೇ? ಅಂದ್ರೆ ಬೀದಿ ನಾಯಿಗಳ ಹತ್ಯೆಯ ಕಾನೂನು ಪರಿಣಾಮಗಳೇನು ಅಂತ ಈ ಕೇರಳದಲ್ಲಿ ದೊಡ್ಡ ಸಮಸ್ಯೆ ಆಗಿತ್ತು. ಈಗ ನಾನು ಕೇರಳದಲ್ಲಿದ್ದೇನೆ, ಅದಕ್ಕೆ ಈ ಕೇರಳದಲ್ಲಿ ಅಂತ ಹೇಳ್ತಾ ಇದ್ದೀನಿ. ಬೀದಿ ನಾಯಿಗಳ ಹತ್ಯೆಯ ಕಾನೂನು ಪರಿಣಾಮಗಳೇನು ಅಂದ್ರೆ, ಯಾರು ನಂಗೆ ಕೇಳಿದ್ರು ಬೀದಿ ನಾಯಿಗಳನ್ನು ಕೊಂದ್ರೆ ಏನಾಗುತ್ತೆ ಅಂತ. ಬೀದಿ ನಾಯಿಗಳನ್ನು ಕೊಂದ್ರೆ ಬೀದಿಯಲ್ಲಿರುವಂತಹ ಒಬ್ಬ ಮನುಷ್ಯನನ್ನು ಕೊಂದ ಹಾಗೆ ಸಮಸ್ಯೆ ಆಗುತ್ತೆ. ಅಂದ್ರೆ ಕಿಲ್ಲಿಂಗ್ ಎ ಸ್ಟ್ರೇ ಡಾಗ್, ಬೀದಿ ನಾಯಿಯನ್ನು ಕೊಲ್ಲುವಾಗ 1000 ರೂಪಾಯಿ ತನಕ ಫೈನ್ ಮತ್ತು 2 ವರ್ಷ ಜೈಲು ವಾಸ ಶಿಕ್ಷೆ ಅಥವಾ ಎರಡನ್ನು ವಿಧಿಸಬಹುದು ಅಂತ ಕೋರ್ಟ್ ಹೇಳಿದೆ. ಅಂದ್ರೆ Fundamental Rights and Animal Protection, People for Ethical Treatment of Animals India versus Union of India, 2014ರಲ್ಲಿ ಒಂದು ಕೇಸ್ ಇತ್ತು. ಅಂದ್ರೆ PETA, People for Ethical Treatment of Animals, PETA ಅನ್ನುವಂಥ NGO Bharat ಸರ್ಕಾರದ ವಿರುದ್ಧವಾಗಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಕೇಸ್ ಹಾಕಿತ್ತು. ಆ ಕೇಸಿನಲ್ಲಿ ತೀರ್ಮಾನ ಬಂತು, animals have the right to live with dignity. ಅಂದ್ರೆ ಭಾರತ ಸರ್ವೋಚ್ಚ ನ್ಯಾಯಾಲಯವು ಪ್ರಾಣಿಗಳಿಗೆ ಘನತೆಯಿಂದ ಬದುಕುವ ಹಕ್ಕನ್ನು ಹೊಂದಿದೆ ಮತ್ತು ಭಾರತೀಯ ಸಂವಿಧಾನದ 21ನೇ ವಿಧಿ ಜೀವನದ ಹಕ್ಕು ಅಡಿಯಲ್ಲಿ ಸಾಂವಿಧಾನಿಕ ರಕ್ಷಣೆ ಅರ್ಹವಾಗಿದೆ ಎಂದು ಗುರುತಿಸಿದೆ. ಅಂದ್ರೆ constitutional right, right to life ಅಂತ, ಬದುಕುವ ಹಕ್ಕು ಮನುಷ್ಯರಿಗೂ ಇರುವ ಹಾಗೆ ಪ್ರಾಣಿಗಳಿಗೂ ಇವೆ ಅಂತ. ಆದ್ದರಿಂದ ಪ್ರಾಣಿಗಳನ್ನ ನಾವು ದೂರ ಹೊರದಬ್ಬುವುದು, ಸಮಸ್ಯೆ ಮಾಡುವುದು ಕಷ್ಟ ಆಗುತ್ತೆ. ಅದೇ ಅಲ್ಲ, ಬಾಕಿ ನಮ್ಗೆ ಗೊತ್ತಿತ್ತು. ಇನ್ನು ಈ ಏನು ಬಫರ್ ಝೋನ್ಗಳಲ್ಲಿರುವಂತಹ ನಿಯಂತ್ರಿತ ಚಟುವಟಿಕೆಗಳಲ್ಲಿ ಹೋಟೆಲ್ಗಳ ಸ್ಥಾಪನೆ ಅನುಮೋದಿತ ಮಾಸ್ಟರ್ ಪ್ಲಾನ್ ಪ್ರಕಾರ ಮಾತ್ರ ಆಗಬೇಕು. ಕಾಡು ಪ್ರಾಣಿಗಳ ಚಲನೆಗೆ ಯಾವುದೇ ನಿರ್ಬಂಧವನ್ನು ಅನುಮತಿಸುವುದಿಲ್ಲ. ಹೋಟೆಲ್ಗಳನ್ನೆಲ್ಲ ಸ್ಥಾಪಿಸಿದರೆ, ಕಟ್ಟಡಗಳನ್ನು ಸ್ಥಾಪಿಸುತ್ತಿದ್ದರೆ ಪ್ರಾಣಿಗಳ ಚಲನೆಗೆ ಸಮಸ್ಯೆ ಆಗುವ ಹಾಗೆ ನೀವೇನು ಗೋಡೆಗಳನ್ನು ಕಟ್ಟುವುದು, ಬೇಲಿಗಳನ್ನು ಹಾಕಲಿಕ್ಕೆ ಅನುಮತಿ ಇಲ್ಲ. ಹೋಟೆಲ್ಗಳು ಮತ್ತು ವಸತಿ ಗೃಹಗಳ ಆವರಣಗಳಿಗೆ ಬೇಲಿ ಹಾಕುವುದನ್ನು ನಿಯಂತ್ರಿಸಲಾಗಿದೆ. ಅದಕ್ಕೆ ಪ್ರತ್ಯೇಕವಾದಂತಹ ಅನುಮತಿಯನ್ನ ಸರ್ಕಾರದಿಂದ ಪಡ್ಕೊಳ್ಬೇಕಾಗುತ್ತೆ. ಅದೇ ರೀತಿಯಾಗಿ ಪ್ರಾಣಿಗಳಿಗೆ ತೊಂದರೆ ಆಗುವ ಹಾಗೆ ರಾತ್ರಿಯಲ್ಲಿ ವಾಹನಗಳ ಸಂಚಾರವನ್ನ ನಿರ್ಬಂಧಿಸಲಾಗಿದೆ. ಇದೆಲ್ಲವನ್ನ ನಾವು ಅರಿತುಕೊಳ್ಬೇಕಾಗುತ್ತೆ. ಆದ್ದರಿಂದ ಒಮ್ಮೆ ನಮ್ಮ ಮಂಗಳೂರು ಕಡೆ ಒಂದು ಕಡೆ ಆನೆಗಳು ಬರ್ತಾ ಇವೆ ಅಂತ ಅರಣ್ಯ ಇಲಾಖೆಗೆ ಜನರೆಲ್ಲ ಸೇರಿ ಕಂಪ್ಲೇಂಟ್ ಕೊಟ್ಟರು. ಅಂದ್ರೆ ದೂರನ್ನು ಹಿಡ್ಕೊಂಡು ಹೋದ್ರು ಅರಣ್ಯ ಇಲಾಖೆ ಕಚೇರಿಗೆ. ಮಂಗಳೂರು ಕಡೆ ನಮ್ಮಲ್ಲಿ ಒಂದು ಆನೆಗಳು ಬಂದು ಕೃಷಿ ನಾಶ ಮಾಡ್ತಾ ಇದೆ ಅಂತ ಅರಣ್ಯ ಇಲಾಖೆ ಕಚೇರಿಗೆ ದೂರನ್ನ ಹಿಡ್ಕೊಂಡು ಹೋದ್ರು. ಅಲ್ಲಿ ಅವರಿಗೆ ಹೇಳಿದ್ರು, ಕಾಡಲ್ಲಿ ಆನೆಗಳಿರ್ಬೇಕು, ನೀವು ಆನೆಗಳಿರ್ಬೇಕಾದಲ್ಲಿ ಅತಿಕ್ರಮಣವಾಗಿ ವಾಸವಾಗಿದ್ದುಕೊಂಡು ಆನೆಗಳಿಗೆ ತೊಂದರೆ ಕೊಡ್ತಾ ಇದ್ದೀರಿ, ಆದ್ದರಿಂದ ಆನೆಗಳಿಗೆ ತೊಂದರೆ ಕೊಟ್ಟಿದ್ದಕ್ಕಾಗಿ ನಿಮ್ಮ ಮೇಲೆ ಕೇಸ್ ಹಾಕ್ಬೇಕಾಗುತ್ತೆ ಅಂತ ಅಧಿಕಾರಿಗಳಿಗೂ ಅವರಿಗೆ ಉತ್ತರ ಕೊಟ್ಟರು. ಆದ್ದರಿಂದ ಪ್ರಾಣಿಗಳ ಮೇಲೆ ಯಾವುದೇ ದೌರ್ಜನ್ಯ ನಡೆಸುವುದು ಅನುಮತಿ ಇಲ್ಲ. ಪ್ರತ್ಯೇಕವಾಗಿ ಏನಿದು ಕಸ್ತೂರಿರಂಗನ್ ವರದಿಯಲ್ಲಿ ಬರುವಂತಹ ಸಂರಕ್ಷಿತ ಪ್ರದೇಶಗಳಲ್ಲಿ ಯಾವುದೇ ತೊಂದರೆಗಳನ್ನು ಮಾಡಲಿಕ್ಕೆ ಹೋಗಬೇಡಿ. ಇದರಿಂದ ಪರಿಹಾರ ಕಂಡ ಮೇಲೆ ನಾವೇನು ಹೋರಾಟ ಮಾಡ್ತಿದ್ದೇವೆ, ಅದು ನಮ್ಮ ಗುರಿ ತಲುಪಿದ ಮೇಲೆ ಅದಕ್ಕೆ ಬೇಕಾದಂತ ಪರಿಹಾರಗಳು ನಮ್ಮಷ್ಟಕ್ಕೆ ಆಗುತ್ತವೆ. ಆದ್ದರಿಂದಲೇ ಈಗ ಹಲವರು ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಕೋವಿ ಲೈಸೆನ್ಸ್ ನವೀಕರಿಸ್ತಾ ಇಲ್ಲ, ರಿನ್ಯೂವಲ್ ಮಾಡ್ತಾ ಇಲ್ಲ ಅಂತ. ಕೋವಿ ಲೈಸೆನ್ಸ್ ರಿನ್ಯೂವಲ್ ಆಗೋಲ್ಲ, ಯಾಕೆಂದ್ರೆ ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ. ಆದ್ದರಿಂದ ಈ ನಿಟ್ಟಿನಲ್ಲಿಯೂ ಗಮನ ಹರಿಸಿ. ಕೆಲವರು ಸಂಶಯ ಹೇಳಿದ್ರು, ಹೀಗೆ ಪ್ರಾಣಿಗಳು ಬರುವಾಗ ಅವುಗಳಿಂದ ನಮ್ಮನ್ನು ಸಂರಕ್ಷಿಸುವ ಯಾವುದೇ ಸಾಧ್ಯತೆಗಳು ಈ ಪ್ರದೇಶದಲ್ಲಿ, ಕಸ್ತೂರಿರಂಗನ್ ಸಂರಕ್ಷಿತ ಪ್ರದೇಶದಲ್ಲಿ ಇರುವುದಿಲ್ಲ ಅನ್ನುವುದನ್ನ ಅರ್ಥ ಮಾಡಿಕೊಳ್ಳಿ. ಹೋರಾಟ ಮುಂದುವರಿಯಲಿ, ನಮ್ಮ ಸಮಸ್ಯೆಗಳಿಗೆ ಪರಿಹಾರ ಉಂಟಾಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೀನಿ. ನಿಮಗೆ ವೈಯಕ್ತಿಕವಾಗಿ ಮಾಹಿತಿಗಳು ಬೇಕಿದ್ದಲ್ಲಿ ಈ ನಂಬರವನ್ನ, ಉಚಿತ ಕಾನೂನು ಸಲಹೆಗಾಗಿರುವಂತಹ ನಂಬರವನ್ನ ನಿಮ್ಮ ಫೋನ್ನಲ್ಲಿ ಸೇವ್ ಮಾಡಿಕೊಂಡು ಅದು ಸೇವ್ ಮಾಡಿದ್ದೀರಿ ಅನ್ನೋದನ್ನು ನನಗೆ ತಿಳಿಸಿ. ಹಾಗಿದ್ರೆ ಮಾತ್ರ ನಿಮಗೆ ವೈಯಕ್ತಿಕವಾಗಿ ನೋಟಿಫಿಕೇಶನ್ಸ್ ಅಥವಾ ಮಾಹಿತಿಗಳು ಲಭಿಸುತ್ತವೆ. ನಿಮ್ಮೆಲ್ಲರ ಹೋರಾಟಕ್ಕೆ ದೇವರು ಶಕ್ತಿ ನೀಡಲಿ ಅಂತ ಪ್ರಾರ್ಥಿಸುತ್ತಾ ನಿಮಗೆಲ್ಲರಿಗೂ ಶುಭವನ್ನು ಹಾರೈಸುತ್ತಿದ್ದೇನೆ. ಧನ್ಯವಾದಗಳು.